ಎಲ್ಲರಿಗೂ ನಮಸ್ಕಾರ. ಒಂಚೂರು ಈ ಆಫೀಸ್ ನಿಮ್ಗೆ ತೋರಿಸಿ, ಒಂದೇ ಒಂದು ಸೆಕೆಂಡಲ್ಲಿ ಟಕ್ ಅಂತ ಹೇಳಿ ತೋರಿಸ್ಬೇಡ. ಹಾಂ, ಓಕೆ ಸಾಕು. ಈ ಕಡೆ ಮತ್ತೆ ನನ್ನೇ ತೋರಿಸಿ. ನಮಸ್ಕಾರ. ನೋಡಿ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಸಹಾಯಕ ಕಂದಾಯ ಅಧಿಕಾರಿ ಕಚೇರಿ ಜಾಹೀರಾತು ಪಶ್ಚಿಮ ಅಂತೇಳಿ ಒಂದು ಆಫೀಸಲ್ಲಿ ಕೂತಿದ್ದೀನಿ.
ಪ್ಲಸ್
ಈ ಆಫೀಸಲ್ಲಿ ಕೂತಿದ್ದೀನಿ. ಸರ್ಕಾರದ ಸುತ್ತೋಲೆಗಳಿದೆ. ಏನಿದೆ ಸರ್ಕಾರ ಸುತ್ತೋಲೆಗಳು? ರಾಷ್ಟ್ರೀಯ ನಾಯಕರ ಭಾವಚಿತ್ರಗಳನ್ನು ಅಳವಡಿಸ್ಕೋಬೇಕು ಅಂತೇಳಿ. Baba Saheb doctor B R Ambedkar, Mahatma Gandhi, Basavanna, ಮತ್ತು ಕಾಲಕಾಲಕ್ಕೆ ಆ ಪ್ರಾಧಿಕಾರಗಳಿಗೆ ಸಂಬಂಧಪಟ್ಟಂತೆ ಆ ಭಾವಚಿತ್ರಗಳನ್ನ ಕಡ್ಡಾಯವಾಗಿ ಅಳವಡಿಸ್ಕೋಬೇಕು ಅಂತೇಳಿ.
NRC ಯಾಕಂತ ಬೇಕು ನಿಮಗೆ? ರೈಟ್ ಅಂತ ನೋಡಿ ಸರ್. NRC ಅದಿದ್ರೆ ಸಾಕು, ಪಾಸ್ಪೋರ್ಟ್ ಇದ್ರೆ ಅದೊಂದೇ ಸಾಕು.
ಹೊಸ ಆಫೀಸು ಇವ್ರಿಗೆ ನೋಡಿ, ಧರ್ಮಸ್ಥಳ ಮಂಜುನಾಥೇಶ್ವರ ಸ್ವಾಮಿ ಫೋಟೋ ಹಾಕೋದಕ್ಕೆ ಟೈಮ್ ಸಿಗುತ್ತೆ, ಲಕ್ಷ್ಮೀ ಸರಸ್ವತಿ ಗಣೇಶ ಫೋಟೋ ಹಾಕೋದಕ್ಕೆ ಟೈಮ್ ಸಿಗುತ್ತೆ. ಆದರೆ ಸರ್ಕಾರದ ಸುತ್ತೋಲೆ ಅನ್ವಯ ಸರ್ಕಾರದ ಆದೇಶಗಳೇನಿದೆ ಅದರಂತೆ ಕೆಲಸ ಮಾಡೋದಕ್ಕೆ ಇವ್ರಿಗೆ ಟೈಮ್ ಸಿಗಲ್ಲ, ಅದ್ರ ಬಗ್ಗೆ ಕಾಳಜಿ ಇಲ್ಲ, ಆಗಬೇಕು ಅಂತ ಕೂಡ ಅನಿಸ್ತಾ ಇಲ್ಲ.
ಓಪನ್ ಮಾಡಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಮಿಕ್ಕಿದ್ದವ್ರದ್ದು ಇಲ್ಲ ಸರ್,
ಏನು ಮಾಡ್ತಾ ಇದ್ದಾರೆ?
ಇಲ್ಲ ಸರ್,
ಬೆಂಗಳೂರು ನಗರ ಉಸ್ತುವಾರಿ DK Shivakumar ಮಾತಾಡ್ತಿದ್ರೆ ಮಾತಾಡ್ತಾರೆ. ಅವರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಗೌರವ ಇಲ್ಲ, ರಾಷ್ಟ್ರೀಯ ನಾಯಕರ ಬಗ್ಗೆ ಗೌರವ ಇಲ್ಲ, ಸರ್ಕಾರದ ಸುತ್ತೋಲೆಗಳ ಬಗ್ಗೆ ಅವರಿಗೆ ಗೌರವ ಇಲ್ಲ. ಅವ್ರದ್ದೇ ವ್ಯಾಪ್ತಿಗೆ ಬರ್ತಕ್ಕಂಥ ಪಾಲಿಕೆ, GBA ವ್ಯಾಪ್ತಿಯ ಪಾಲಿಕೆಗಳಲ್ಲಿ ಸರ್ಕಾರದ ಆದೇಶಾನುಸಾರ ಕಾರ್ಯಕ್ರಮಗಳು ನಡೀತಾ ಇದೆಯಾ ಇಲ್ವಾ, ಜಾರಿ ಆಗ್ತಾ ಇದೆಯಾ ಇಲ್ವಾ ಅಂತೇಳಿ ತಿಳ್ಕೊಳ್ಳೋಷ್ಟು ಕನಿಷ್ಠ ಸಮಯ ಕೂಡ ಅವ್ರಿಗಿಲ್ಲ ಅಂತ ಹೇಳಿ ಕಾಣುತ್ತೆ.
ಹೋಗಿ
ದಯಮಾಡಿ ಇದು DK Shivakumar ಅವರಿಗೆ ತಲುಪೋವರೆಗೂ, ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅಭಿಮಾನಿಗಳಿಗೆ, ಅನುಯಾಯಿಗಳಿಗೆ ತಲುಪೋವರೆಗೂ ಸರ್ಕಾರದ ಕಾನೂನು ಚೌಕಟ್ಟು ಮತ್ತು ವ್ಯಾಪ್ತಿಯಲ್ಲಿ ಕಾರ್ಯಾಚರಣೆ ನಡಿಬೇಕು, ಭ್ರಷ್ಟಾಚಾರ ನಿರ್ಮೂಲನೆ ಆಗಬೇಕು ಅಂತೇಳಿ ಮನಸ್ಸುಗಳು ಯಾವ್ಯಾವುದೇ ಮನಸ್ಸುಗಳಿದೆ ಆ ಮನಸ್ಸುಗಳಿಗೆ ರೀಚ್ ಆಗೋವರೆಗೂ ಇದನ್ನು ಶೇರ್ ಮಾಡಿ ಅಂತೇಳಿ ತಮಗೆ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಮಿಕ್ಕಿದ್ದವ್ರು ಅಂತಂದ್ರೆ ನಿಮ್ಮ ಸರ್ ಮೂರು ಜನ, ಕೃಷ್ಣಪ್ಪ, ಗುರುಮೂರ್ತಿ, ಅವ್ರು ಮೂರು ಜನದ್ದು ಡೂಪ್ಲಿಕೇಟೆ.
Thank you, ನಮಸ್ಕಾರ.